ಸೆಕ್ಯುಲರ್ ಪಾರ್ಟಿ ಬಂದರೆ ತುಂಬ ಚೆನ್ನಾಗಿರ್ತದೆ.
ಹೌದು, ಯಾಕೆ ಸರ್?
ಯಾಕೆ ಅಂದರೆ ಕಮ್ಯುನಲ್ ಹಾರ್ಮೋನಿ ಇರುತ್ತೆ, ಪೀಸ್ ಇರುತ್ತೆ, ಒಂದು ಕಮ್ಯುನಿಟಿಗೆ ಟಾರ್ಗೆಟ್ ಮಾಡಲ್ಲ.
ಹಾಂ, ಹೌದು ಹೌದು ಹೌದು. ಅದಕ್ಕೋಸ್ಕರ ನೀವೇನು ಮಾಡ್ತೀರಾ?
ಸೆಕ್ಯುಲರ್ ಪಾರ್ಟಿಗೆ ವೋಟ್ ಮಾಡ್ತೀವಿ.
ಹೌದು,
ಅಂದರೆ ಕಾಂಗ್ರೆಸ್ ಬರ್ತದೆ ಅದು.
ಕಾಂಗ್ರೆಸ್ ಬರಬೇಕು, ಅದಕ್ಕೋಸ್ಕರ.
ಹಾಂ, ಅದಕ್ಕೆ ಹಾಂ, ಅದೇ ಒಳ್ಳೆಯದೆ.
ಯಾಕೆ ಕಾಂಗ್ರೆಸ್ ಬರಬೇಕು? ಒಳ್ಳೇದು.
ಹಾಂ, ಕಾಂಗ್ರೆಸ್ ಬತ್ತಾ ಒಳ್ಳೆಯದೆ.
ಹೌದಾ?
ಹಾಂ.
ಐದು ಗ್ಯಾರಂಟಿಗೋಸ್ಕರನಾ ಅಥವಾ ಏನಾರ ಬೇರೆದೇನಾರ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಇಲ್ಲಲ್ಲ, ಅದು ಗ್ಯಾರಂಟಿ ಬರ್ಬೇಕು. ಅದು ಕಾಂಗ್ರೆಸ್ ಬಂದರೆ ನಾವು ಒಳ್ಳೆದೆಲ್ಲ.
ಒಳ್ಳೇದು, ಎಲ್ಲರೂ ಚೆನ್ನಾಗಿರ್ತಾರೆ ಅಂತ ನಿಮ್ಮ.
ಹಾಂ ಹಾಂ.
ಪ್ರಧಾನಮಂತ್ರಿ ಯಾರಾದರೂ ಚಂದ, ನರೇಂದ್ರ ಮೋದಿನೇ ಆಗಬೇಕು.
ನರೇಂದ್ರ ಮೋದಿ ಬ ಚಂದ್ರ ಆಗಬೇಕು ಸರ್.
ಯಾಕಾಗಬೇಕು ನರೇಂದ್ರ ಮೋದಿನೇ ಮತ್ತೆ?
ಅವರು ಎಲ್ಲದಕ್ಕೂ ಮಾ ಇದು ಮಾಡ್ತಾರೆ, ಇದು ಸುಮ್ಮನೆ ಎಲ್ಲ ಇದು ಮಾಡ್ತಾ ಇದ್ದಾರೆ ಸರ್.
ಹಾಂ,
ಎಲ್ಲರೂ ಫ್ರೀ ಫ್ರೀ ಅಂದ್ಬಿಟ್ಟು ಎಲ್ಲ ಫ್ರೀಯಲ್ಲೇ ಓಡಾಡ್ತಾ ಇದ್ದಾರೆ.
ಕರ್ನಾಟಕದಲ್ಲಿ ಫ್ರೀ ಇದೆ, ಬೇರೆ ಕಡೆ ಎಲ್ಲ ಫ್ರೀ ಇಲ್ಲಲ್ಲ.
ಇಲ್ಲ ಇದೆಯಲ್ಲ ಸರ್, ಬೇರೆ ಬೇರೆ ಊರುಗಳ್ನಾಗ ಇವಾಗ ನೆಲಮಂಗ್ಲ ಆ ಕಡೆ ಎಲ್ಲ ಫ್ರೀನೇ ಅಲ್ವಾ ಸರ್ ಇದು?
ಎಲ್ಲಿದೆ ಫ್ರೀ? ಇಲ್ಲಿ ಕರ್ನಾಟಕ ಬಿಡಿ, ಸೆಂಟ್ರಲಲ್ಲಿ ನಾನು ಮಾತಾಡ್ತಿರೋದು.
ಹಾಂ,
ಸೆಂಟ್ರಲಲ್ಲಿ ಮೋದಿನೇ ಯಾಕೆ ಬೇಕು ಮತ್ತೆ ನಿಮಗೆ?
ಅವರು ಒಳ್ಳೇದು ಮಾಡ್ತಾ ಇದ್ದಾರಲ್ಲ ಸರ್, ಅದಕ್ಕೋಸ್ಕರ ಸರ್ ಮಾಡಲಿ ಅಂತ.
ಏನೇನು ಒಳ್ಳೇದು ಮಾಡಿದ್ದಾರೆ ನಿಮಗೆ?
ಅದು ಎಲ್ಲ ಸ ಎಲ್ಲದಕ್ಕೂ ಮಾಡ್ತಾ ಇದ್ದಾರಲ್ಲ ಸರ್, ಅದಕ್ಕೋಸ್ಕರ.
ಎಲ್ಲದಕ್ಕೂ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ನಿಮಗೆ ಮೋದಿ ಬೇಕು. ಪ್ರ ಸೆಂಟ್ರಲ್ ಅವರೇ ಬೇಕಾ?
ಹಾಂ ಹೌದು, ಅವರೇ ಇರಲಿ ಸರ್, ಅವರೇ ಮುಂದುವರ್ಲಿ.
ಅವರೇ ಮುಂದುವರಿಲಿ ಅಂತ ನೀವು ಪ್ರಧಾನಿಯಾಗಿ.
ಮುಂದಿನ ದಿನಗಳಲ್ಲಿ ಭಾರತದ ಒಂದು ಏಳಿಗೆಗಾಗಿ ಹಗಲಿರುಳು ದುಡಿತಕ್ಕಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿರವರು ಈ ಬಾರಿಯೂ ಪ್ರಧಾನಿ ಆಗಬೇಕು. ನಮ್ಮ ದೇಶವನ್ನು ಮುಂದುವರಿಸುವಂಥ ಒಂದು ನಿಟ್ಟಿನಲ್ಲಿ ಹಗಲು ರಾತ್ರಿ ಶ್ರಮವಹಿಸಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಮಾಸ್ ಲೀಡರ್, ಇಡೀ ದೇಶವೇ ಒಪ್ಕೊಂಡಿರ್ತಕ್ಕಂಥ ಏಕೈಕ ನಾಯಕ ಅಂತಂದರೆ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯನ್ನು ಹೇಳೋದಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಯಾಕಂತಂದರೆ ನಮ್ಮ ಭಾರತದ ಜಿ ಡಿ ಪಿ ಲೆವೆಲ್ ಮುಂಚೆ ಎಲ್ಲ ಸರ್ಕಾರಗಳು ಬಂದಾಗ ಏನಿತ್ತು, ಇವಾಗ ಏನು ಜಿ ಡಿ ಪಿ ಲೆವೆಲ್ ಇದೆ, ಅದನ್ನು ಉತ್ತುಂಗಕ್ಕೆ ಇಡೀ ವಿಶ್ವವೇ ನಮ್ಮ ಭಾರತದ ಕಡೆ ನೋಡತಕ್ಕಂಥ ಒಂದು ಹಾದಿನಲ್ಲಿ ನಮ್ಮ ಭಾರತವನ್ನು ನಡೆಸ್ತಾ ಇದ್ದಾರೆ ಅಂತಂದರೆ ಅದು ಸನ್ಮಾನ್ಯ ನರೇಂದ್ರ ಮೋದಿಜಿರವರ ಭಾರತ ಸರ್ಕಾರದ ಒಂದು ಹೆಮ್ಮೆ ಅಂತ ಹೇಳೋದಕ್ಕೆ ತುಂಬ ಇಷ್ಟಪಡ್ತೇನೆ. ಈ ಸಲನೂ ಅವರನ್ನೇ ಪ್ರಧಾನಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಸೆ.
ಇನ್ನು ಏಳಿಗೆ ಆಗಬೇಕು ನಮ್ಮ ಇಂಡಿಯಾ.
ಅಭಿವೃದ್ಧಿ ಅನ್ನೋದಕ್ಕೆ ಅಭಿವೃದ್ಧಿ ಅನ್ನೋದು ಏನಂತಂದರೆ ನಮ್ಮನ್ನು ನಾವು ನೋಡ್ಕೊಂಡು ಇವಾಗ ಅಭಿವೃದ್ಧಿ ಆಗೋದನ್ನೆಲ್ಲ ನೋಡ್ತಾ ಇರೋದು. ಫ್ಯೂಚರ್ ಇಂಡಿಯಾ ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ ಅವ್ರದ್ದು. ಫ್ಯೂಚರ್ ಇಂಡಿಯಾ ಕಾನ್ಸೆಪ್ಟಲ್ಲಿ ಅವರು ಶ್ರಮವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಇವಾಗ ನಮಗೆ ಗೊತ್ತಾಗಲ್ಲ, ಬಟ್ ನಮ್ಮ ಮಕ್ಕಳು ಮುಂದಿನ ಪೀಳಿಗೆಗೆ ಏನು ನಮ್ಮ ಭಾರತದ ಒಂದು ಭವಿಷ್ಯ ಅನ್ನೋದನ್ನು ಅವ್ರು ಇವಾಗಲೇ ರೂಪಿಸ್ತಾ ಇದ್ದಾರೆ. ಇಡೀ ದೇಶವನ್ನು ನಡೆಸ್ತಕ್ಕಂಥ ಒಂದು ಏಕೈಕ ವ್ಯಕ್ತಿಯಾಗಿ ದೇಶದ ಮುಂದಿನ ಒಂದು ಉದ್ಧಾರಕ್ಕಾಗಿ ದುಡಿತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಜಿ ಅನ್ನೋದಕ್ಕೆ ತುಂಬ ಹೆಮ್ಮೆ ಆಗುತ್ತೆ ನಮಗೆ.
ಕರ್ನಾಟಕದಲ್ಲಿ ಎಷ್ಟು ಸೀಟು ಬರ್ಬೋದು ನಿಮ್ಮ ಒಂದು ಅಂದಾಜು?
ಹ್ಞೂ ಇವಾಗ ಪ್ರಸ್ತುತ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದೆ. ಆದ್ರೇನು ನರೇಂದ್ರ ಮೋದಿಜಿರವರ ಒಂದು ಆಳ್ವಿಕೆಯಲ್ಲಿ ಅಥವಾ ಅವರ ಒಂದು ಮುಂದಾಳತ್ವದಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸ್ಥಾನವರೆಗೂ ಗೆಲ್ಬೋದಂತ ಒಂದು ಬಲವಾದಂಥ ನಂಬಿಕೆ.
ನಂಬಿಕೆ. ಸರ್, ನಿಮ್ಮದು ಯಾವ ಕ್ಷೇತ್ರ ಸರ್?
ನಮ್ಮದು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ. ಸನ್ಮಾನ್ಯ ಸತೀಶ್ ರೆಡ್ಡಿರವರು ನಮ್ಮ ಎಮ್ ಎಲ್ ಎ ಸಾಹೇಬರು, ಅವರ ನಾಯಕತ್ವದಲ್ಲೇ ನಾವು ಇನ್ನೂ ಕೆಲಸ ಮಾಡ್ತಾಯಿದ್ದೇವೆ. ಅವರು ಅಷ್ಟೇ, ಇಡೀ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ಅಲ್ಲದೆ ನಮ್ಮ ಕರ್ನಾಟಕ ರಾಜ್ಯದ ಹಿಂದಿನ ಸರ್ಕಾರದಲ್ಲಿ ಸರ್ಕಾರದ ಮುಖ್ಯ ಸಚೇತಕರಾಗಿ ಹೆಚ್ಚು ಹೆಚ್ಚಿನದಾಗಿ ಈ ಮೂರು ಬಾರಿ ಇದಕ್ಕೆ ಮುಂಚೆ ಇದ್ದಾಗ್ಲೂ ಸಂಘ ಸಂಸ್ಥೆಗಳ ಅಧ್ಯಕ್ಷರಾಗಿ ಹೆಚ್ಚಿನ ಅನುದಾನವನ್ನು ನಮ್ಮ ಒಂದು ಕ್ಷೇತ್ರಕ್ಕೆ ನೀಡಿ ನಮ್ಮ ಕ್ಷೇತ್ರವನ್ನು ಇಡೀ ಬೆಂಗಳೂರಲ್ಲಿ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ನಮ್ಮದು ಒಂದು ಮಾದರಿ ಕ್ಷೇತ್ರವನ್ನು ಮಾಡಿದ್ದಾರೆ. ಅದು ಸನ್ಮಾನ್ಯ ಸತೀಶ್ ರೆಡ್ಡಿ ಸಾಹೇಬ್ರವರು. ಅವ್ರಿಗೂ ಒಳ್ಳೆಯದಾಗಲಿ. ಈ ಸಲ ನಮ್ಮ ಬೆಂಗಳೂರು ದಕ್ಷಿಣ ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ತೇಜಸ್ವಿ ಸೂರ್ಯರವರು ಅತಿ ಹೆಚ್ಚಿನ ಮತಗಳಲ್ಲಿ ಗೆಲ್ತಾರೆ ಅನ್ನೋದಕ್ಕೆ ಅತಿಶಯೋಕ್ತಿ ಏನಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.